ಸ್ನಾನಕ್ಕೆಂದು ನೀರು ಕಾಯಿಸಲು ಹಚ್ಚಿದ್ದ ಬೆಂಕಿಯು ತೆಂಗಿನ ಮಟ್ಟೆ ರಾಶಿಗೆ ವ್ಯಾಪಿಸಿ ಮನೆಯೇ ಒತ್ತಿ ಹುರಿದ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಕೊಡಗಾಪುರ ಗ್ರಾಮದಲ್ಲಿ ನಡೆದಿದೆ. ಗುಂಡ್ಲುಪೇಟೆ ತಾಲೂಕಿನ ಕೊಡಗಾಪುರ ಗ್ರಾಮದ ವಿನೋದ್ ಎಂಬುವವರ ಮನೆಯಲ್ಲಿ ಘಟನೆ ಸಂಭವಿಸಿದೆ. ನೀರು ಕಾಯಿಸಲು ಬೆಂಕಿ ಹಚ್ಚಿದ್ದ ವೇಳೆ ಹತ್ತಿರದಲ್ಲೇ ಇದ್ದ ತೆಂಗಿನಕಾಯಿ ಮಟ್ಟೆ ರಾಶಿಗೂ ಬೆಂಕಿ ಹೊತ್ತಿಕೊಂಡು ಬಳಿಕ ಮನೆಯೇ ಒತ್ತಿ ಹುರಿದಿದೆ. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಸ್ಥಳೀಯರು ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಮನೆಯಲ್ಲಿದ್ದ ಸರಕುಗಳು ಬೆಂಕಿಗೆ ಆಹುತಿಯಾಗಿದೆ.
ಏ, ಏನೇನಿದಾವೆ ಎತ್ಕೊಳ್ಳಿ ಈಚೋರಿ. ನೀರೆಲ್ಲ ಈಚೋರಿ ಇರವ, ಇಲ್ಲಿರವ ಎತ್ತಿ ಈಚೆಗಿಡು.
ನೀರು ಬೇಕಲ್ಲಪ್ಪ.
ಐತು ಅದು ಕಣ.
ಫೋನ್ ಮಾಡಿ ಬತ್ತೆ, ಲೈನ್ ಆಫ್ ಮಾಡಿ.
ಮಾಡ್ತಾದ. ಏ, ಫೋನ್ ಮಾಡೋದು ಕಟ್ನ ಅದು ಎರ್ಚಿದ್ರೆ ಅಷ್ಟಕ್ಕೂ ಆದ್ದದು ಸಾಲಲ್ಲ ಅದು. ಫೈರ್ ಇಂಜಿನ್ ಫೋನ್ ಮಾಡೋ. ಅದು ಮಾಡೋಣ ಗುರು, ನಾನು ಇಲ್ಲಿ ನಿಂತೀನಿ.
ಯಾರು ಹೆಂಗ್?
ಏ, ಬೆಂಕಿ ಹಾಕ್ಬಿಟ್ಟು ಇಲ್ಲಂತ ನೀರು ಹೊರ್ಗ ಆ ಹೋಗಿ ಅಲ್ಲಿ ಕೂತಾಳ. ಇದ್ಯಾಕೆ ಇಲ್ಲಿ ಬೆಂಕಿ ಅದದು? ಮಾಡೋದು ಮಾಡೋದು.
ಆಮೇಲೆ ಇದಕ್ಕೆ ಮಾಡಿ ಬುದ್ಧಿ.
ಇದು ಫೈರ್ ಇಂಜಿನ್ ಮಾಡೋಣ ಗುರು.
ಸರಿ, ಅವ
ಅವ ಅಲ್ಲೋ ಕೂತಾಳ. ಇದೇನು ಇಲ್ಲಿ ಇದ್ಯಾಕೆ ಉರ್ದು ಅಂದ್ಬಿಟ್ಟು ನಾವು ಈಚರ್ಗೆ ಬಂದು ನೋಡಿದ್ವಲ್ಲ, ಅವ ಚಿನ್ನ ಬಾಯ್ ಬಡ್ಕಳ ಎಲ್ಲ ಹತ್ಕತ್ತು ಅದು.
ನೀರ.